ಮದ್ದೂರು ತಾಲೂಕಿನ ಹುಳುಗನಹಳ್ಳಿ ಗ್ರಾಮದಲ್ಲಿ ಗುಂಡಿ ಬಿದ್ದ ರಸ್ತೆಗಳನ್ನು ತಮ್ಮ ಸ್ವಂತ ಹಣದಲ್ಲಿ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ಹಾಲಿ ಸದಸ್ಯ ನಂದೀಶ್ ಗೌಡ ಮುಚ್ಚಿಸುವ ಕೆಲಸಕ್ಕೆ ಮುಂದಾಗಿದ್ದಾರೆ. ಹುಳುಗನಹಳ್ಳಿ ಗ್ರಾಮದಿಂದ ಕದಲಿಪುರಕ್ಕೆ ಹೋಗುವ ರಸ್ತೆ ಸಂಪೂರ್ಣ ರಸ್ತೆ ಗುಂಡಿ ಬಿದ್ದಿದ್ದು, ಗ್ರಾಮ ಪಂಚಾಯಿತಿಯಲ್ಲಿ ರಸ್ತೆ ಗುಂಡಿ ಮುಚ್ಚಿಸಲು ಅನುದಾನವಿಲ್ಲದ ಹಿನ್ನೆಲೆ ಗ್ರಾಮದ ಹಿರಿಯ ಮುಖಂಡರ ಮನವಿ ಮೇರೆಗೆ ಸುಮಾರು ಒಂದು ಪಾಯಿಂಟ್ ಐದು ಲಕ್ಷ ವೆಚ್ಚದಲ್ಲಿ ಗುಂಡಿ ಮುಚ್ಚಿಸುವ ಕೆಲಸಕ್ಕೆ ಸ್ವತಃ ಗ್ರಾಮ ಪಂಚಾಯಿತಿ ಸದಸ್ಯ ನಂದೀಶ್ ಗೌಡ ಮುಂದೆ ನಿಂತು ತಮ್ಮ ಸ್ವಂತ ಹಣದಲ್ಲಿ ಕಾರ್ಯಪ್ರವೃತ್ತರಾಗಿದ್ದಾರೆ. ಈ ವೇಳೆ ಗ್ರಾಮ ಪಂಚಾಯಿತಿ ಸದಸ್ಯ ನಂದೀಶ್ ಗೌಡ ಮಾತನಾಡಿ, ಗುಂಡಿ ಬಿದ್ದ ರಸ್ತೆಗೆ ಜಲ್ಲಿ ಮಣ್ಣು ಹಾಕಿಸುವ ಮೂಲಕ ಗ್ರಾಮದ ಹಿತದೃಷ್ಟಿಯಿಂದ ನನ್ನ ಸ್ವಂತ ಹಣದಲ್ಲಿ ಗ್ರಾಮದ ಹಿರಿಯರ ಮನವಿ ಮೇರೆಗೆ ಅಭಿವೃದ್ಧಿ ಕಾಮಗಾರಿಗೆ ಮುಂದಾಗಿದ್ದು, ಮುಂದಿನ ದಿನಗಳಲ್ಲಿ ಸ್ಥಳೀಯ ಶಾಸಕರ ನೆರವಿನಿಂದ ರಸ್ತೆ ಡಾಂಬರೀಕರಣ ಮಾಡಲು ಶಾಸಕರ ಬಳಿ ಮನವಿ ಮಾಡುತ್ತೇವೆ ಎಂದರು.
ಗ್ರಾಮದ ಮುಖ್ಯ ರಸ್ತೆ, ಕದ್ಲಿಪುರ ಹೋಗುವಂಥ ರಸ್ತೆ, ಇದು ಸುಮಾರು ವರ್ಷಗಳಿಂದ ಗುಂಡಿ ಬಿ ಗುಂಡಿ ಬಿದ್ದಿತ್ತು. ಅದರಲ್ಲೂ ಮಳೆ ಬಿದ್ದ ಕಾರಣ ಓಡಾಡುವಂಥ ಮಕ್ಕಳಿಗಾಗಲಿ ಹಿರಿಯರಿಗಾಗಲಿ ತುಂಬ ತೊಂದರೆ ಆಗ್ತಾಯಿತ್ತು. ಆ ಉದ್ದೇಶದಿಂದ ಪಂಚಾಯತಿಯಿಂದ ಕೂಡ ಯಾವುದೇ ಅನುದಾನ ಇರಲಿಲ್ಲ ಮತ್ತು ಶಾಸಕರ ಗಮನಕ್ಕೆ ತಂದಿರಲಿಲ್ಲ. ಮುಂದಕ್ಕೆ ತಗೊಬರ್ತೀವಿ. ಹಾಗಾಗಿ ನನ್ನ ಈ ವೆಚ್ಚನ ನಾನು ವೈಯಕ್ತಿಕವಾಗಿ ನಾನೇ ಭರಿಸ್ತಾ ಇದ್ದೀನಿ. ಗ್ರಾಮಸ್ಥರ ಯಜಮಾನರುಗಳ ಒತ್ತಾಯದ ಮೇರೆಗೆ ಹಾಗೂ ಊರಿನ ಯುವಕರ ಒತ್ತಾಯದ ಮೇರೆಗೆ ಈ ವೆಚ್ಚನ ನಾನೇ ಭರಿಸ್ತಾ ಇದ್ದೀನಿ, ಒಂದೂವರೆ ಲಕ್ಷ ರೂಪಾಯಿ. ಹಾಗೆ ಯಮ್ನಹಳ್ಳಿಯಿಂದ ಉಳುಗ್ನಹಳ್ಳಿಗೆ ಬರುವಂಥ ರಸ್ತೆ, ಅದನ್ನು ಕೂಡ ಗುಂಡಿಗಳ ಮುಚ್ಚುವಂಥ ಒಂದು ಕಾರ್ಯಕ್ರಮನ ಕೂಡ ಇಟ್ಕೊಂಡಿದ್ದೀವಿ.